ಪ್ರಭಾಕರ್ ರೆಡ್ಡಿ ನನಗೆ ರಿಜಿಸ್ಟರ್ ಮಾಡಿಕೊಟ್ರು ಎರಡು ಸಾವಿರದ ಹದಿನೇಳರಲ್ಲಿ.
ಅವಾಗ ನಾವು ಕಾಂಪೌಂಡ್ ಹಾಕಿ ಗೇಟ್ ಗೇಟ್ ಇಟ್ಕೊಂಡು ಬೀಗ ಹಾಕೊಂಡಿದೀವಿ.
ಸರಿ ಅಂತ ನಾವು ಕಟ್ಕೊಳಕ್ಕೆ ಆರಂಭಿಸಿದ್ರೆ ಮತ್ತೆ ಬರೋದು ಶುರು ಮಾಡಿದ್ದಾರೆ. ಎವ್ರಿ ಡೇ ರೌಡಿಸಮ್ ಇಲ್ಲಿ.
ಮತ್ತೆ ಇವರೆಲ್ಲ ಸತ್ತೋಗ್ಬಿಡ್ಬೇಕಾ? ನ್ಯಾಯ ಇಲ್ವಾ ನಮಗೆ? ಕರೆಸ್ರಿ ಡೆವಲಪರ್ನ ಕರೆಸ್ರಿ.
ಆಗಿದೆ. ರೌಡಿ ಶೀಟರ್ ಯಾಕೆ ಓಪನ್ ಮಾಡ್ತಾ ಇಲ್ಲ?
ಕೋರ್ಟಲ್ಲಿ ಏನಾಗುತ್ತೋ ನೋಡ್ತಾರೆ. ಪ್ರಭಾಕರ್ ರೆಡ್ಡಿ ಅವರು
ಈ ಸೈಟ್ಗೆ ನಾನು ದುಡ್ಡು ಕೊಟ್ಟಿರೋದು ಎರಡ್ ಸಾವಿರದ ಹನ್ನೆರಡರಲ್ಲಿ ನಾನ್ ತಗೊಂಡಿರೋದು ನೋಡಿ, ಇಲ್ಲಿ ಡಾಕ್ಯುಮೆಂಟ್ ಇದೆ ನನ್ನ ಹತ್ರ.
ಇನ್ನೂರ ಐವತ್ತು ಸೈಟ್ ಟೋಟಲ್ ಈ ಏರಿಯಾನಲ್ಲಿ, ನಾಲ್ಕು ಸರ್ವೆ ನಂಬರಲ್ಲಿ ಪ್ರತಿಯೊಂದರಲ್ಲಿ ಇವ್ರು ಹೋಗೋದು, ರೌಡಿಸಮ್ ಮಾಡೋದು, ಗೋಡೆ ಕಟ್ಟೋದು, ಕ್ಯಾಮೆರಾ ಹಾಕೋದು. ಪ್ರಭಾಕರ್ ರೆಡ್ಡಿ ಬರಬೇಕು. ಆಲ್ರೆಡಿ ಅಟ್ರಾಸಿಟಿ ಹಾಕಿದ್ದಾರೆ. ಅಟ್ರಾಸಿಟಿ ಹಾಕಕ್ ಮುಂಚೆ ನನ್ನ ಬೆದರಿಸಿದ್ರು.
ಡಾಕ್ಯುಮೆಂಟ್ಸ್ ಏನಿದೆ ಅದೆಲ್ಲ ಯಾರು ಯಾವತ್ತೂ ನೋಡ್ದಿರೋ ಪ್ರಭಾಕರ್ ರೆಡ್ಡಿ ಅಂದರೆ ಒಂದು ಬ್ರ್ಯಾಂಡ್ ಅಂತ ಹೇಳಿ ನಾವು ಸೈಟ್ ತೊಗೊಂಡಿದ್ದೀವಿ. ಡೆವಲಪರ್ ಪ್ರಭಾಕರ್ ರೆಡ್ಡಿ, ಮಾರಿರೋರು ವಸಂತ್ ಕುರ್ವಾರು, ನಾಗರಾಜಪ್ಪ ಅವರಿಲ್ಲ ಪಾಪ, ಅವ್ರು ತೀರ್ಕೊಂಡ್ಮೇಲೆ ಇವರೆಲ್ಲ ಇಷ್ಟೆಲ್ಲ ಟಾರ್ಚರ್ ಕೊಡ್ತಿದ್ದಾರೆ.
ಬೆಂಗಳೂರು ಶರವೇಗದಲ್ಲಿ ಬೆಳೆದಂತಹ ನಗರ ಈಗ ಬೆಂಗಳೂರು ಜಾಗತಿಕ ಮಟ್ಟದಲ್ಲಿ ತನ್ನದೇ ಆದಂತಹ ಹೆಗ್ಗುರುತನ್ನ ಹೊಂದಿರತಕ್ಕಂತಹದ್ದು ಮತ್ತು ಇಡೀ ಜಗತ್ತಿನಲ್ಲಿಯೇ ಬೆಂಗಳೂರಿನಲ್ಲಿ ಬಂದು ವಾಸಿಸಬೇಕು ಎನ್ನುವಂತ ಹೆಬ್ಬಯಕೆಯನ್ನ ಹೊಂದಿರ್ತಾರೆ. ಇಲ್ಲಿನ ಪರಿಸರ, ಇಲ್ಲಿನ ವಾತಾವರಣ, ಹಾಗೆಯೇ ಇಲ್ಲಿ ಯಾವುದೇ ರೀತಿಯಾದಂತಹ ಪ್ರಾಕೃತಿಕ ವಿಕೋಪಗಳು ಯಾವುದೂ ಕೂಡ ಸಂಭವಿಸಿದಿಲ್ಲ, ಯಾವುದೂ ಕೂಡ ಸಂಭವಿಸುವುದಿಲ್ಲ ಅಂತ ಹೇಳಿ ಜನ ಬೆಂಗಳೂರನ್ನ ಇಷ್ಟಪಡ್ತಾರೆ. ಹಾಗಾಗಿ ಬೆಂಗಳೂರು ಯಾವಾಗ ಅತಿ ವೇಗವಾಗಿ ಬೆಳೆಯುತ್ತೋ ಬೆಂಗಳೂರು ಸುತ್ತಮುತ್ತಲು ಇರುವಂತಹ ಭೂಮಿಗಳ ಬೆಲೆಗಳು ಕೂಡ ಗಗನಮುಖಿಯಾದವು. ಈಗ ಹತ್ತು ಹದಿನೈದು ವರ್ಷಗಳ ಹಿಂದೆ ಯಾರು ಆ ಒಂದು ಭೂಮಿಗಳನ್ನ ಮಾರಿರ್ತಾರೋ ಆಗ ಅವರ ಮಕ್ಕಳು ಚಿಕ್ಕ ಮಕ್ಕಳಾಗಿರ್ತಾರೆ. ಈಗ ಅವರೆಲ್ಲರೂ ಕೂಡ ಮೇಜರ್ಸ್, ಅಂದ್ರೆ ಆಗ ಮೈನರ್ಸ್ ಆಗಿರ್ತಾರೆ. ಈಗ ಮೇಜರ್ಗಳು ಆದ ನಂತರ ಭೂಮಿಯ ಬೆಲೆ ನೋಡ್ ನೋಡ್ತಾ ಇದ್ದಂತೆ ಲಕ್ಷಗಳಲ್ಲಿ ಹೋಗ್ತಿದ್ದಂತ ಬೆಲೆ ಕೋಟ್ಯಾಂತರ ರುಗಳಾದಾಗ ಆ ಮಕ್ಕಳನ್ನು ಕೂಡ ವಿಚಲಿತರನ್ನಾಗಿಸುತ್ತೆ. ಅವರು ಈಗ ಆ ಒಂದು ಭೂಮಿಗಳಿಗಾಗಿ ಕಿರಿಕ್ ಮಾಡ್ತಾರೆ. ಹಾಗೆಯೇ ಆ ಒಂದು ಭೂಮಿಗಳನ್ನ ಖರೀದಿಸಿರುವವರ ಬಳಿ ಕಿರಿಕ್ ಮಾಡಿ ಹೆಚ್ಚು ಹಣ ವಸೂಲಿಗೆ ಬೇಡಿಕೆ ನೀಡ್ತಾರೆ. ಅಂತಹದ್ದೇ ಒಂದು ಪ್ರಕರಣ ಬೆಂಗಳೂರು ಹೊರವಲಯದ ಬೆಂಗಳೂರು ದಕ್ಷಿಣದ ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ಬೆಟ್ಟದಾಸನಪುರ. ಬೆಟ್ಟದಾಸನಪುರದ ಸರ್ವೆ ನಂಬರ್ ನಲವತ್ತರಲ್ಲಿ ಒಂದು ಎಕರೆ ನಾಲ್ಕು ಗುಂಟೆ ನಾಗರಾಜ್ ಎಂಬುವವರು ಅಂದು ಸಾಯಿ ರಿಲೇಟರ್ಸ್ ಪ್ರಭಾಕರ್ ರೆಡ್ಡಿರವರಿಗೆ ಈ ಒಂದು ಜಮೀನನ್ನ ಮಾರಾಟ ಮಾಡಿದ್ರು. ಪ್ರಭಾಕರ್ ರೆಡ್ಡಿರವರು ನಿವೇಶನಗಳನ್ನಾಗಿಸಿ ಮಾರಾಟ ಮಾಡಿದ್ರು. ಯಾವಾಗ ನಾಗರಾಜಪ್ಪನವರು ಮೃತಪಟ್ಟರು, ಈಗ ಅವರ ಮಕ್ಕಳಾದಂತ ವಸಂತ್, ಕಿಶೋರ್, ಅಕ್ಷಯ್, ಅವರ ಮಾವ ಮಲ್ಲಿಕಾರ್ಜುನ್ ಎಂಬುವರು ಆ ಸೈಟ್ಗಳ ಮಾಲೀಕರ ಬಳಿ ಕಿರಿಕ್ ಮಾಡ್ತಿದ್ದಾರೆ. ದಿನಕ್ಕೊಂದರಂತೆ ಅಲ್ಲಿ ಹೋಗಿ ಕಿರಿಕ್ ಮಾಡುವಂತದ್ದು ಇತ್ಯಾದಿ ಕಿರುಕುಳಗಳನ್ನ ನೀಡ್ತಿದ್ದಾರೆ ಅಂತೇಳಿ ಇಲ್ಲಿನ ನಿವಾಸಿಗಳು ಇಂದು ದಿಢೀರ್ ಪ್ರತಿಭಟನೆಯನ್ನ ಮಾಡಿ ತಮ್ಮ ಆಕ್ರೋಶವನ್ನ ಹೊರಹಾಕಿದರು. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಹೌದು, ಇದು ಎಲೆಕ್ಟ್ರಾನಿಕ್ ಸಿಟಿಗೆ ಕೂಗಳತೆ ದೂರದಲ್ಲಿರುವಂತಹ ಬೆಟ್ಟದಾಸನಪುರದ ಬೆಟ್ಟದಾಸನಪುರದ ದುರ್ಗಮ್ಮ ಟೆಂಪಲ್ ರಸ್ತೆಯಲ್ಲಿರ್ತಕ್ಕಂತಹ ಭದ್ರಾ ಲೇಔಟ್. ಈ ಲೇಔಟ್ ನಿರ್ಮಾಣವಾಗಿ ಹತ್ತು ಹದಿನೈದು ವರ್ಷ ಆಗ್ತಾ ಇದೆ. ಈಗ ಇದರ ಪೂರ್ವ ಮಾಲೀಕರು ಯಾರಾಗಿದ್ರು ನಾಗರಾಜ್ ಅವರ ಮಕ್ಕಳು ಈ ಒಂದು ಜಮೀನು ನಮ್ಮಪ್ಪ ಅವರಿಗೆ ಸೇರಿದ್ದು, ಆಗ ನಾವು ಕಡಿಮೆ ಬೆಲೆಗೆ ಕೊಟ್ಟಿದ್ದೇವೆ ಇತ್ಯಾದಿ ಇತ್ಯಾದಿ ಕಿರಿಕ್ ಮಾಡಿ ನಿವೇಶನದಾರರಿಗೆ ಕಿರುಕುಳವನ್ನ ನೀಡ್ತಿದ್ದಾರಂತೆ. ಆ ಒಂದು ನಿವೇಶನದಾರರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದು ಹೀಗೆ.
ಇದೆ ಸರ್, ತಗೊಂಡ್ಬರ್ತಾರೆ ಸರ್, ಒಂದ್ ಐದ್ ನಿಮಿಷ ಬರ್ತಾ ಇದ್ದಾರೆ ಸ್ಟೇಷನ್
ಕಾಂಪೌಂಡ್ ಕಟ್ಟಿರೋದು ಅವ್ರ ಮೇಲೆ ರೂಮ್ ಹಾಕಿರೋದು
ಸರ್. ಹದಿನೈದು ಸಾವಿರ ಹದಿನೈದು ವರ್ಷ ಆಗಿದೆ ಸರ್. ಕಾಂಪೌಂಡ್ ಹಾಕಿ ಗೇಟ್ ಬೀಗ ಹಾಕೊಂಡಿದೀವಿ ನಾವು. ಇವ್ರು ಜಾನ್ವರಿ ಫಿಫ್ಟೀನ್ ಅಲ್ಲಿ ಇವ್ರು ಕಟ್ಕೊಂಡಿದ್ದಾರೆ. ಅವಾಗ ನಾವು ಊರಲ್ಲಿ ಇರ್ಲಿಲ್ಲ. ಇವಾಗ
ನೀವೇ ನಿಮ್ದಂತ ನಮ್ದಂತಲ್ಲ ಸರ್, ಅವ್ರು ಯಾಕೆ ಕಟ್ತಾರೆ ಸರ್?
ಸರ್ ಈ ಸೈಟ್ ನಮ್ದು ಸರ್, ನಾವೇ
ನೋಡಿ ಸರ್, ಕ್ಯಾಮ್ರಾ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಕಡೆ
ಫಿಫ್ಟೀನ್ ಇಯರ್ಸ್ ನಿಂದ ಅವ್ರು ಸೈಟ್
ಅವರ
ಸರ್ ಸ್ಟೇಷನ್ ಇಂದ ಬರ್ತಾ ಇದ್ದಾರೆ, ಡಾಕ್ಯುಮೆಂಟ್ ತಗೊಂಡ್ ಬರ್ತಾ ಇದ್ದಾರೆ. ಇರಿ ಸರ್.
ಅಣ್ಣ, నేను కాంపౌండ్ వేసుకొని గేట్ వేసుకుంటుంది కదా.
ಗಲಾಟೆ ಮಾಡೋದೇನು ಬೇಡಮ್ಮ.
ಯಾರು ಕಟ್ಟಿರೋದು ನೀವೇ?
ನಿಮ್ದೇನಿದೆ
ನೀವೇ ನೀವು ಕಟ್ಟಿರೋದಲ್ಲ ಕಾಂಪೌಂಡ್?
ಹದಿನೈದು ವರ್ಷ ಆಗಿದೆ.
ಕರೆಕ್ಟ್ ಅಲ್ರಿ, ಸುಳ್ಳು ಬೇಡ. ನಾವು ಕಟ್ಟಿರೋದ್ರೆ ನೀವು ಇದು ಮಾಡ್ತಾ ಇರೋದು.
ನೋಡಿ, ಅವ್ರಿಗೆ ಅನ್ಯಾಯ ಆಗಿದೆ ಅಂದ್ರೆ ಅವರು ಬರ್ಲಿ, ಕಾನೂನು ಪ್ರಕಾರವಾಗಿ ಹೋರಾಟ ಮಾಡೋಣ.
ಅಷ್ಟೇ ಅಷ್ಟೇ.
ನಮ್ಗೆ ಅನ್ಯಾಯ ಆಗಿದೆ.
ಇದು ಮಾಡಿದ್ರೆ
ನೀವು ವಿಡಿಯೋ ಮಾಡಪ್ಪ, ಒಂದ್ ನಿಮಿಷ, ನಾನು ಸ್ಟೇಟ್ಮೆಂಟ್ ಕೊಡ್ತೀನಿ ಈಗ. ಯಾಕೆಂದ್ರೆ ನಾನು ಇಷ್ಟೊತ್ತು ನಾನೆಲ್ಲ ಹೋಗಿ ಯಾರ ಏನು ಕೊಡಿಬಾರ್ದು, ನಮ್ ಸೈಟ್ ಅದು. ನೀನ್ ಹಾಕಿರೋ ದೌರ್ಜನ್ಯವಾಗಿ, ನೀನ್ ಹಾಕಿರೋ ದೌರ್ಜನ್ಯವಾಗಿ, ನೀನ್ ದೌರ್ಜನ್ಯವಾಗಿ ಹಾಕಿರೋದು ಆಗ್ಬೇಕು.
ಐದಾರು ಜನ
ಏನು ಬೇಡ.
ಅಲ್ಲ, ಎಮ್ಮೆ ತರ ಜಗಳ ಏನಕ್ಕೆ ಬೇಕು ಹೇಳಿ?
ರಾತ್ರಿ ರಾತ್ರಿ ಬಂದು ಶೆಡ್ ಹೊಡೆದಿದ್ದಾರೆ.
ನಮ್ಮ ಸೈಟ್
ಇಲ್ಲಿ ನೋಡಿ ಸರ್, ನೈಟ್ ನೈಟ್ ಹೊಡೆದು ಬಿಟ್ಟಿದ್ದಾರೆ ಸೈಟ್.
ನಿಮ್ದೇ ಆದ್ರೆ
ಈ ಶೆಡ್ ಯಾರು ಹಾಕಿದ್ರು ಕೇಳಿ? ಆ ಕ್ಯಾಮೆರಾ ಸರ್, ಫಸ್ಟ್ ಆ ಕ್ಯಾಮೆರಾ ಏನಕ್ಕೆ
ನಿಮ್ಮ ಹೆಸರಲ್ಲಿ ಇತ್ತು ಅಂದ್ರೆ ಖಾತಾ ನಿಮ್ಮ ಹೆಸರಲ್ಲಿ ಇತ್ತು ಅಂದ್ರೆ ಬಂದು ಕಂಪ್ಲೇಂಟ್ ಕೊಡಿ, ಅದೇನಿದೆ
ಎಷ್ಟು
ಲೀಗಲ್ ಕಂಪ್ಲೇಂಟ್ ಆಗಿದೆ.
ಕಂಪ್ಲೇಂಟ್ ಮಾಡಿ ಮಾಡಿ
ಮಾಡಿದೀವಿ.
ಯಾರಿರೋನು ಬರ್ಲಿ.
ಎಲ್ಲರೂ
ಸರಿ, ಆಯ್ತು ನಡೀರಿ.
ಇವ್ನ್ ದುಡ್ಡು ಇಸ್ಕೊಂತಾರೆ.
ನಮ್ಗೆ ಇವ್ರು ಬದುಕೋ ಉಳ್ಗಾಲ ಇಲ್ಲ ನಮ್ಗೆ ಇಲ್ಲಿ.
ಎಲ್ಲಿಂದ
ಏ, ಒಂದ್ ನ್ಯಾಯವಾಗಿ
ಸರ್,
ಆಯ್ತು ಬನ್ನಿ ಬನ್ನಿ. ಏ ಬನ್ರಮ್ಮ, ಏನು
ಗಲಾಟೆ ಇವನು ಮಾಡ್ತಾ ಇದ್ದಾನೆ, ಇವನು ರೌಡಿ ಶೀಟ್ ಹೇಳ್ತಾ ಇದ್ದಾನೆ.
ನಡ್ರಿ ವಸಂತ್ ನಡ್ರಿ.
ನಿತ್ಯವೂ ಒಂದಲ್ಲ ಒಂದು ರೀತಿಯಾದಂತಹ ಕಿರಿಕ್ ಮಾಡ್ತಲೇ ಇರ್ತಾರೆ ಅಂತೇಳಿ ಇಲ್ಲಿನ ನಿವಾಸಿಗಳು ತಮ್ಮ ಆಕ್ರೋಶವನ್ನ ಹೊರಹಾಕಿದರು.
ನೋಡಿ, ಡಿ ಸಿ ಮೇಡಮ್ ಬರೋವರೆಗೂ ಸ್ಟೇಷನ್ ಮುಂದೆ ಕೂತ್ಕೊಳ್ಳೋಣ. ಬರ್ಲಿ, ನಮ್ಗೆ ನ್ಯಾಯ ಬೇಕು. ಇನ್ನು ಮೀಡಿಯಾದವ್ರು ಕರೆಸ್ತೀವಿ, ನಮ್ಗೆ ನ್ಯಾಯ ಬೇಕು ಇವತ್ತು. ಇಲ್ಲ ಹೆಂಗಸನ್ನೆಲ್ಲ ಸಾಯಿಸ್ಬಿಡ್ತಾರೆ, ರೌಡಿಸಂ ಮಾಡಿ. ಕಾನೂನು ಸರಿಯಾಗಿ ಸಿಗ್ತಾ ಇಲ್ಲ. ಮೂವತ್ತು ಎಫ್ I R ಆಗಿದೆ. ಇವತ್ತು ಅವ್ರು ನಮ್ಮನ್ನೇ ಬಂದು ಹೊಡಿತಾ ಇದಾರೆ ಅಂದ್ರೆ ನಾವ್ ಏನ್ ಮಾಡ್ಬೇಕಿಲ್ಲಿ? ಸಾಯಿಸ್ಬಿಡ್ತಾರೆ ಇವ್ರು ನಮ್ಮನ್ನ.
ಹದಿನೈದು ವರ್ಷ
ನೈಟ್ ಲೆವೆನ್ ಓ ಕ್ಲಾಕ್ ಅಲ್ಲಿ ಒಂದು ರೌಂಡ್ ಬರ್ತಾರೆ, ಯಾಕೆ ಬರ್ಬೇಕು? ರೌಡಿಗಳು ಕಳಿಸ್ತಾರೆ, ಬಾಗಿಲು ಹೊಡಿತಾರೆ.
ನಲವತ್ತು ಎಫ್ I R ಆಗಿದೆ. ರೌಡಿ ಶೀಟರ್ ಯಾಕೆ ಓಪನ್ ಮಾಡ್ತಾ ಇಲ್ಲ? ನಲವತ್ತು ಎಫ್ I R, ಹದಿನಾರು ಕೋಟಿ ಎಂಬತ್ತು ಲಕ್ಷ.
ಯಾರು ಬಂದಿದ್ರು ನಮ್ ಜೊತೆ?
ವೆಂಕಟಸ್ವಾಮಿ ಅವರು, ಡಿ ಎಸ್ ಎಸ್ ವೆಂಕಟಸ್ವಾಮಿ ಅವರು
ವೆಂಕಟಸ್ವಾಮಿ, ಅವ್ರು ಬಂದಿದ್ರು, ಪ್ರಭಾಕರ್ ರೆಡ್ಡಿ ಅವ್ರು ಬಂದಿದ್ರು, ಚಾಮರಾಜ್ ಅವರು
ಈ- ಈ ಜಮೀನು ಕೊಡ್ಸಿರೋದು.
ಜಮೀನ್ ಕೊಡ್ಸಿರೋರು, ಲ್ಯಾಂಡ್ ಅವರು. ವಸಂತ ಅವ್ರ ದೊಡ್ಡಪ್ಪನ ಮಗ ನಾಗರಾಜಪ್ಪ ಅವರು ಅಣ್ಣನ ಮಗನೇ ಈ ಜಮೀನು ಪ್ರಭಾಕರ್ ರೆಡ್ಡಿ ಅವರು ಕೊಡ್ಸಿರೋದು. ಮಾತುಕತೆ ಮಾಡಿ ಕೊಡ್ಸಿದ್ದಾರೆ. ಎಲ್ಲಾರು ಸ್ಟೇಷನ್ಗೆ ಅವತ್ತು ಹೋದ್ವಿ. ಸ್ಟೇಷನಲ್ಲಿ ಸಾಹೇಬ್ರ ಮುಂದೆ ಕೂತ್ಕೊಂಡು ನಾವು ಇನ್ಮೇಲೆ ಜಗಳಗಳಾಡಲ್ಲ, ಆರಾಮಾಗಿರ್ತೀವಿ, ಕೋರ್ಟಲ್ಲಿ ಏನಾಗುತ್ತೋ ಅದು ನೋಡ್ಕೊತೀವಿ ಅಂತೇಳಿ ಅಲ್ಲಿ ಮಾತುಕತೆ ಆದಾಗ ಹದಿನೇಳು ಕೋಟಿ ಎಂಬತ್ತು ಲಕ್ಷ ದುಡ್ಡು ಇಸ್ಕೊಂಡಿದ್ದಾರೆ ಅವರಪ್ಪ. ಸ್ಟೇಷನಲ್ಲೇ ಎಲ್ಲರೂ ಒಪ್ಕೊಂಡ್ರು, ಇನ್ಮೇಲೆ ಕೋರ್ಟಲ್ಲಿ ಏನಾಗುತ್ತೋ ನೋಡ್ಕೊಳ್ಳೋಣ. ಪ್ರಭಾಕರ್ ರೆಡ್ಡಿ ಅವರು ಅವರು ಇವರು ಮಾತಾಡಿ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ, ಜನಗಳಿಗೆ ತೊಂದರೆ ಕೊಡಬೇಡಿ ಅಂತ ಹೇಳಿ ಸ್ಟೇಷನಲ್ಲಿ ಮಾತಾಡ್ಕೊಂಡು ಬಂದಮೇಲೆ ಹದಿನೈದು ದಿವಸಕ್ಕೆಲ್ಲ ಶೆಡ್ಗಳು ಹಾಕಿ ಕ್ಯಾಮ್ರಾಗಳು ಹಾಕಿ ಎಲ್ಲಾರನ್ನೂ ಬೆದರಿಸಿ ಇಲ್ಲಿ ಇವ್ರು ಕಟ್ಟಿದ್ರೆ ಇವ್ರನ್ನ ಉರುಳಿಸ್ಬಿಟ್ಟು ಅವ್ರು ಶೆಡ್ ಹಾಕೊಡ್ತಾರೆ, ಅವ್ರು ಕ್ಯಾಮ್ರಾ ಹಾಕ್ತಾರೆ.
ಡಾಕ್ಯುಮೆಂಟ್ ಇದೆ ಸರ್, ನಾವು ಹದಿನೈದು ವರ್ಷ
ಇಷ್ಟೆಲ್ಲ ಪ್ರಾಬ್ಲಮ್ ನಡೀತಾ ಇದ್ರೆ ಹದಿನೈದು ವರ್ಷದಿಂದ ನೀನ್ ಎಲ್ಲಿದ್ದೆ? ಊರ್ ನಿಂದೆ ಅಲ್ವಪ್ಪ, ಈ ಊರಲ್ಲೇ ತಾನೇ ನೀನ್ ಬದುಕ್ತಾ ಇದೀಯಾ? ಊರ್ ನಿಮ್ದೇ, ಊರೇ ಅರ್ಧ ಊರ್ ನಿಮ್ದೇ. ಇಲ್ಲಿ ಲೇಔಟ್ ಮಾಡ್ಬೇಕಾದ್ರೆ ನಿಮ್ಗೆ ದುಡ್ಡು ಬಂದಿಲ್ಲ ಅಂದ್ರೆ ಪ್ರಭಾಕರ್ ರೆಡ್ಡಿ ಅವ್ರು ನಿಲ್ಲಿಸ್ಬಿಡ್ಬೇಕಾಗಿತ್ತು ನೀನು. ಅವಾಗ ನಾವ್ ಯಾಕೆ ಸೈಡ್ ತಗೊಂತಾ ಇದ್ವಿ?
ಕೈಯೆಲ್ಲ ಹೊಡೆದಿದ್ದಾರೆ ಇಲ್ಲಿ ನೋಡಿ, ಇವ್ರನ್ನೆಲ್ಲ ಇದೆಲ್ಲ ಮಾಡಿದ್ದಾರೆ, ಎಲ್ಲ ಕಿತ್ಬಿಟ್ಟು ಇಷ್ಟೆಲ್ಲ ನೋಡಿ, ಇಷ್ಟೆಲ್ಲ ಬಂದ್ಬಿಟ್ಟು ರೌಡಿಸಮ್ ತರ ಮಾಡ್ತಾರೆ. ಹಾ, ಅವರೆಲ್ಲ ಕಾಂಪೌಂಡ್ ಹಾಕ್ಬೇಕಾದ್ರೆ ನಾವೇನು ಮಾತಾಡಿಲ್ಲ, ಏನಕ್ಕಂದ್ರೆ ಏನೋ ಮಾತಾಡ್ಕೊಳ್ಳೋಣ ಅಂತ. ಅವ್ರೇನಂದ್ರೆ ಅವರೆಲ್ಲ ಇದೆಲ್ಲ ಕಟ್ಟಿದ್ರು ಸರ್, ಈ ಮನೆ ಕಡೆ ಎಲ್ಲ ಕಟ್ಟಿದ್ರು ಅವರು. ಆವ ಆವಾಗ ನಾವು ಏನೋ ಸರಿ ಏನೋ ಮಾತಾಡ್ಕೊಳ್ಳೋಣ ಅಂತ ಇದ್ವಿ.
ಬೆಳಗ್ಗೆ ಎಷ್ಟು ಜನ ಬಂದಿದ್ರು ಸರ್?
ಸರ್ ಯಾರು ಸರ್?
ಬೆಳಗ್ಗೆ ಎಷ್ಟು ಜನ ಬಂದಿದ್ರು?
ಅವ್ರು ನಾಲ್ಕು ಜನ ಸರ್.
ಏ ಏನೋ
ಸರ್ ವಸಂತ್ ವಸಂತ್ ಅವರ ಮಾವ ಮಲ್ಲಿಕಾರ್ಜುನು.
ಈ ಸೈಟ್ಗೆ ನಾವು ದುಡ್ಡು ಕೊಟ್ಟಿರೋದು ಎರಡ್ ಸಾವಿರದ ಹನ್ನೆರಡರಲ್ಲಿ ನಾನ್ ತಗೊಂಡಿರೋದು ನೋಡಿ, ಇಲ್ಲಿ ಡಾಕ್ಯುಮೆಂಟ್ ಇದೆ ನನ್ನ ಹತ್ರ. ಇವಾಗ ಬಂದ್ಬಿಟ್ಟು ಶೆಡ್ ರಾತ್ರಿಗೆ ರಾತ್ರಿ ಹೊಡೆದಾಕಿದ್ದೇನೆ ಸರ್ ನಮ್ದು. ನಾವು ಊರಲ್ಲಿ ಇರ್ಲಿಲ್ಲ, ಅಕಸ್ಮಾತ್ ನಾವು ಮನೆ ಒಳಗಡೆ ಇದ್ದಿದ್ರೆ ನಮ್ ತಲೆ ಮೇಲೆ ನಮ್ ಉಸಿರಿಗೆ ಅಪಾಯ ಆಗ್ತಾ ಇತ್ತು. ದಯವಿಟ್ಟು ಹದಿನೈದು ವರ್ಷದಿಂದ ನಾವು ಮನೆ ಕೆಲಸ ಕೂಲಿ ಕೆಲಸ ಮಾಡಿ ತಗೊಂಡಿದ್ದೀವಿ ಸರ್. ಇವಾಗ ಬಂದ್ಬಿಟ್ಟು ಅವನು ಕೊಡಲ್ಲ ಅಂದ್ರೆ ಏನ್ ನ್ಯಾಯ ಸರ್ ಇದು? ಇಷ್ಟು ವರ್ಷ ಎಲ್ಲೋಗಿದ್ದ ಅವನು? ಅವ್ನ್ ಸೈಟ್ ಅಂದ್ರೆ ಅವತ್ತೇ ಬಿಡ್ಬಾರ್ದಾಗಿತ್ತು ಅವನು. ಇವಾಗ ಬಂದ್ಬಿಟ್ಟು ಅವ್ನ್ ಸೈಟ್ ಅಂದ್ಬಿಟ್ಟು ಕರೆಂಟ್ ಹಾಕೊಂಡಿದ್ದಾನೆ ಸರ್. ರಾತ್ರಿಗೆ ರಾತ್ರಿ ಬಂದು ಏನಕ್ಕೆ ಸರ್ ತಪ್ಪಬೇಕು? ನಾನು ಕಾಂಪೌಂಡ್ ಹಾಕಕ್ಕೂ ಬಿಟ್ಟಿದ್ದ ಅವತ್ತು. ಅವ್ರ ಅಪ್ಪ ಇರ್ಬೇಕಾದ್ರೆ ಕಾಂಪೌಂಡ್ ಅವ್ರ ಮುಂದೆನೆ ಸರ್ ಹಾಕಿದ್ದು. ಅವನು ಇದ್ದ ಎಲ್ಲ ಇದ್ರು. ಪ್ರಭಾಕರ್ ರೆಡ್ಡಿ ಬರ್ಬೇಕು ಇವತ್ತು, ನಮ್ಗೆ ನ್ಯಾಯ ಸಿಗ್ಬೇಕು. ಡಿ ಸಿ ಮೇಡಮ್ ಅಂತೂ ನಮ್ಗೆ ಒಳ್ಳೇದ್ ಮಾಡ್ಬೇಕು ಸರ್. ಇದು ಹದಿನೈದು ವರ್ಷದಿಂದ ಹೋರಾಟ ಇದು, ಒಂದ್ ದಿವಸ ಎರಡ್ ದಿವಸ ಅಲ್ಲ ಸರ್. ನಾವು ಹದಿನೈದು ವರ್ಷದಿಂದ ಹೋರಾಡ್ತಾ ಇದೀವಿ. ನಮ್ಮ ಹತ್ರ ಪ್ರೂಫ್ ಇದೆ, ನಾವು ಕರೆಂಟ್ ಕೂಡ ಎಲ್ಲ ತಗೊಂಡಿದೀವಿ. ಎಲ್ಲ ಇದ್ರೇನು ಅವನು ಇಷ್ಟು ಬಂದು ಗಲಾಟೆ ಮಾಡ್ತಾ ಇದ್ದಾನೆ ಅಂದ್ರೆ ಅವನು ತುಂಬಾ ಅನ್ಯಾಯ ಮಾಡ್ತಾ ಇದ್ದಾನೆ ಸರ್. ನಾವ್ ಎಲ್ಲಿ ಹೋಗೋಣ ಹೇಳಿ?
ನೀವು ಯಾರ ಹತ್ರ ಮೇಡಮ್ ತಗೊಂಡಿದ್ದು?
ನಾವು ಪ್ರಭಾಕರ್ ರೆಡ್ಡಿ ಲೇಔಟ್ ಮಾಡಿದ್ರೆ ಸರ್ ಅವ್ರ ಹತ್ರ ತಗೊಂಡಿದ್ದು. ಇವತ್ತು ಪ್ರಭಾಕರ್ ರೆಡ್ಡಿನೂ ಬರ್ಬೇಕು, ವಸಂತ್ ಅವರು ದಯವಿಟ್ಟು ಬರ್ಬೇಕು. ಡಿ ಸಿ ಮೇಡಮ್ ನ್ಯಾಯ ಕೊಡ್ಸ್ಬೇಕು.
ಪ್ರಭಾಕರ್ ರೆಡ್ಡಿ
ಬರ್ಬೇಕು, ಬರ್ಬೇಕು,
ಬರ್ಬೇಕು, ಬರ್ಬೇಕು.
ನಮ್ಗೆ ಹದಿನೈದು ವರ್ಷ ಹೋರಾಟ,
ಹದಿನೈದು ವರ್ಷ ಹೋರಾಟ,
ಹದಿನೈದು ವರ್ಷ ಹೋರಾಟ,
ಹದಿನೈದು ವರ್ಷ ಹೋರಾಟ.
ನಮ್ ಮನೆ ಇಲ್ಲ ಸರ್, ರೋಡಲ್ಲಿ ಇದ್ದೀವಿ. ಮನೆ ಇಲ್ಲ ಸರ್, ರೋಡಲ್ಲಿ ಇದ್ದೀವಿ. ನಾವು ಕೂಲಿ ಕೆಲಸ ಮಾಡೋರು,
ನಾವು ಕೂಲಿ ಕೆಲಸ ಮಾಡೋರು, ನಾವು ಕೂಲಿ ಕೆಲಸ ಮಾಡೋರು.
ಕೂಲಿ ಕೆಲಸ ಮಾಡೋರು. ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ನಮ್ಗೆ ಅನ್ಯಾಯ ಆಗಿದೆ, ಯಾರ್ ಜವಾಬ್ ಹೇಳ್ಬೇಕು?
ಅನ್ಯಾಯ ಮಾಡ್ತಾ ಇದ್ದಾರೆ. ಅನ್ಯಾಯ ಆಗಿದೆ.
ಡಿ ಸಿ ಮೇಡಮ್ ಅವರೇ ಹೇಳ್ಬೇಕು ಇವತ್ತು.
ಅನ್ಯಾಯ ನ್ಯಾಯ ಮಾಡ್ಬೇಕು,
ನ್ಯಾಯ ಮಾಡ್ಬೇಕು, ಬೇಕೇ ಬೇಕು, ನ್ಯಾಯ ಬೇಕು,
ಬೇಕೇ ಬೇಕು. ಪ್ರಭಾಕರ್ ರೆಡ್ಡಿ ಸರ್ ಬರಬೇಕು.
ಕೇಸ್ ಕೊಟ್ಟಿದೀವಿ, ತಗೊಳ್ಳಲ್ಲ. ಮತ್ತೆ ಇವತ್ತು ಬನ್ರಿ, ನಾಳೆ ಬನ್ರಿ, ಅವ್ರನ್ನ ಕರ್ಕೊಂಡ್ ಬನ್ರಿ, ಏನಕ್ಕೆ ಕೇಳ್ತಾರೆ?
ಇವತ್ತಿನವರೆಗೂ ನಲವತ್ತು ಮೇಲೆ
ಅವ್ರನ್ನ ಕರ್ಕೊಂಡ್ ಬನ್ರಿ, ಇವ್ರನ್ನ ಕರ್ಕೊಂಡ್ ಬನ್ರಿ ಅಂತ ಏನಕ್ಕೆ ಕೇಳ್ತಾರೆ ಅವ್ರು?
ಇಬ್ಬರನ್ನ ಕರ್ಸ್ಬೇಕಲ್ವಾ?
ಅಲ್ಲ, ನಾವು ಹೋದ್ರೆ ವಸಂತ ಅವ್ರು ಬರಲ್ಲ, ನಾವು ಹೋದ್ರೆ ವಸಂತ ಅವ್ರು ಬರಲ್ಲ, ಪ್ರಭಾಕರ್ ರೆಡ್ಡಿನೂ ಬರಲ್ಲ.
ಅವ್ರ ಮೇಲೆ ನಲವತ್ತು ಎಫ್ I R ಮಾಡಿದ್ವಿ ಸರ್.
ನಲವತ್ತು ಎಫ್ I R ಇಲ್ಲಿವರೆಗೂ ಕೊಟ್ಟಿದ್ದೀವಿ ಸರ್ ನಾವು. ಅಲ್ಲ, ಕೋರ್ಟಿಗೆ ಕೂಡ ಹೋಗಿದ್ವಿ ಸರ್, ಅವ್ರು ವೇಟ್ ಮಾಡ್ತಾರೆ ಅಲ್ಲ.
ಟಿ ವಿ ನಾಗರಾಜಪ್ಪ ಡೆವಲಪರ್ ಬಂದು ಪ್ರಭಾಕರ್ ರೆಡ್ಡಿ ಪ್ರಭಾಕರ್ ರೆಡ್ಡಿ ನನಗೆ ರಿಜಿಸ್ಟರ್ ಮಾಡಿಕೊಟ್ರು ಎರಡು ಸಾವಿರದ ಹದಿನೇಳರಲ್ಲಿ. ಆದಮೇಲೆ ನಾಗರಾಜಪ್ಪನಿಗೂ ಗೊತ್ತು, ಆ ಅಪ್ಪನೂ ಬಂದಿದ್ದ ಅವತ್ತು. ಸೊ ಆದಮೇಲೆ ನಾನು ಬಂದು ಮನೆ ಕಟ್ಕೊನಾಗ ಈ ಈ ವರ್ಷದಲ್ಲಿ ಬಂದೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಂದೆ. ಇಪ್ಪತ್ತ್ಮೂರರಲ್ಲಿ ನಾನು ಅವ್ರ ಮನೆಗೆ ಹೋಗಿ ನಾನು ಮನೆ ಕಟ್ಕೊತಾ ಇದ್ನಪ್ಪ ಅಂತ ಹೇಳಿದೆ. ಕಟ್ಟಬಾರ್ದು ಅಂದ. ಯಾಕಪ್ಪ ಅಂದರೆ ನನಗೂ ಪ್ರಭಾಕರ್ ರೆಡ್ಡಿಗೆ ಜಗಳ ಇದೆ, ಅದು ಮುಗಿದ ಮೇಲೆ ಕಟ್ಕೊಳ್ಳಿ ಅಂದ. ಸರಿ ಅಂತ ನಾನು ಮನೆಗೆ ಬಂದುಬಿಟ್ಟೆ. ಬಂದ ಮೇಲೆ ಒಂದು ಹತ್ತು ದಿವಸಕ್ಕೆ ನನಗೊಂದು ನೋಟಿಸ್ ತಂದು ಕೊಟ್ಟ, ಇಂಡಿವಿಜುವಲ್ ನೋಟಿಸು.
ಇನ್ನು ಮೇಲೆ ನಿಮ್ಮ ಕತೆಗೆ ನಾವು ಬರಲ್ಲ, ನಾವು ನಾವು ಇತ್ಯರ್ಥ ಮಾಡ್ಕೊಂಡಿದ್ವಿ ಅಂತ ಹೇಳಿದ್ರು. ಡಿ ಎಸ್ ಎಸ್ ವೆಂಕಟಸ್ವಾಮಿ ಅವರು ಹೊರಗಡೆ ಬಂದು ನಮ್ಗೆ ಹೇಳಿದ್ದೇನೆಂದರೆ, ನಾನು ಬಂದಿದ್ನಲ್ಲ, ಇನ್ಮೇಲೆ ನಿಮ್ಮ ಜೊತೆ ನಿಮ್ಮ ಕತೆಗೆ ಯಾರೂ ಬರಲ್ಲ, ನೀವು ನಿಮ್ಮ ಮನೆ ಕಟ್ಕೊಳ್ಳಿ, ಒಂದು ವಾರ ಬಿಟ್ಟು ಅಂತ ಹೇಳಿ ಹೋದರು. ಸರಿ ಅಂತ ನಾವು ಕಟ್ಕೊಳಕ್ಕೆ ಆರಂಭಿಸಿದ್ರೆ ಮತ್ತೆ ಬರೋದು ಶುರು ಮಾಡಿದ್ದಾರೆ. ಎವ್ರಿ ಡೇ ರೌಡಿಸಮ್ ಇಲ್ಲಿ. ಇನ್ನೂರ ಐವತ್ತು ಸೈಟು ಟೋಟಲ್ ಈ ಏರಿಯಾನಲ್ಲಿ ನಾಲ್ಕು ಸರ್ವೆ ನಂಬರಲ್ಲಿ ಪ್ರತಿಯೊಂದರಲ್ಲಿ ಇವರು ಹೋಗೋದು, ರೌಡಿಸಮ್ ಮಾಡೋದು, ಗೋಡೆ ಕಟ್ಟೋದು, ಕ್ಯಾಮೆರಾ ಹಾಕೋದು, ಇರೋ ಅವ್ರನ್ನ ಓಡಿಸ್ಬಿಡೋದು. ಹೆಂಗಸರು ಅಡ್ಡ ಬಂದರೆ ಕೆಟ್ಟ ಭಾಷೆಯಲ್ಲಿ, ಪಬ್ಲಿಕ್ಕಾಗಿ ಹೇಳ್ಕೊಳ್ಳಾರ್ದ ಭಾಷೆಯಲ್ಲಿ ಹೆಂಗಸರನ್ನ ಬೈತಾವ್ರೆ. ಇದೊಂದು. ಇನ್ನೊಂದು, ಏನಾದರೂ ನಾವು ಗಂಡಸರು ಹೋಗಿ ಮಾತಾಡಿದ್ರೆ ಎಸ್ ಸಿ ಎಸ್ ಟಿ ಆ್ಯಕ್ಟಲ್ಲಿ ನಿಮ್ಮ ಮೇಲೆ ನಾವು ಕೇಸ್ ಹಾಕ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಆಲ್ರೆಡಿ ಅಟ್ರಾಸಿಟಿ ಹಾಕಿದ್ದಾರೆ. ಅಟ್ರಾಸಿಟಿ ಹಾಕಕ್ಕೆ ಮುಂಚೆ ನನ್ನ ಬೆದರಿಸಿದ್ರು. ಆವತ್ತಿನ ದಿವಸ ನಾನು ಒಂದು ಅರ್ಜಿ ತಗೊಂಡು ಕಮಿಷನರ್ ಅವ್ರ ಆಫೀಸ್ಗೆ ಹೋಗಿ ಒಂದು ಲೆಟ್ರ್ ಕೊಟ್ಟು ನಾನೊಂದು ಡಾಕ್ಯುಮೆಂಟ್ ತೊಗೊಂಬಂದಿದ್ನ, ಅದಕ್ಕೆ ಅಕ್ನಾಲೆಡ್ಜ್ಮೆಂಟು. ಸೊ ಆಮೇಲೆ ನಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಿದ್ರು ಇವರು. ಅಟ್ರಾಸಿಟಿ ಕೇಸ್ ಹಾಕಿ ಎಲ್ಲರನ್ನೂ ಹಿಂಸೆ ಮಾಡ್ತಾವ್ರೆ. ಡೈಲಿ ದೌರ್ಜನ್ಯ, ಡೈಲಿ ಇದೇ ಕತೆ ನಮ್ಮದು. ನಮ್ಮ ನನ್ನ ಕೆಲಸ ಬಿಟ್ಟು ನಾನು ಒಂದು ವರ್ಷ ಮೂರು ತಿಂಗಳಿಂದ ಸುತ್ತಾ ಇದ್ದೀನಿ. ಎರಡು ಯೂನಿಟ್ಟು ಸೆಕ್ಯೂರಿಟಿ ಯೂನಿಟ್ಗಳನ್ನ ನಾನು ಅರವತ್ತು ಸಾವಿರ ರೂಪಾಯಿ ತಿಂಗಳಿಗೆ ಬರೋದು ಕೆಡ್ಸ್ಕೊಂಡ್ಬಿಟ್ಟಿದ್ದೀನಿ ಈ ಗಲಾಟೆಯಿಂದ. ನಮಗೆ ತಿನ್ನಕ್ಕೆ ಅನ್ನ ಇಲ್ದಂಗೆ ಆಗೋಗಿದೆ ಇವತ್ತು.
ಅಲ್ಲಿ ನಾವು ಪ್ರಭಾಕರ್ ರೆಡ್ಡಿ ಹತ್ರ ಸೈಟ್ ತಗೊಂಡಿದೀವಿ ತರ್ಟಿ ಫಾರ್ಟಿ. ಅವಾಗ ನಾವು ಕಾಂಪೌಂಡ್ ಹಾಕಿ ಗೇಟ್ ಗೇಟ್ ಇಟ್ಕೊಂಡು ಬೀಗ ಹಾಕೊಂಡಿದೀವಿ. ಅವ್ರು ಈಗ ವಸಂತ್ ಕುಮಾರ್ ಅವ್ರು ಬಂದು ಜನವರಿ ಫಿಫ್ಟೀನ್ತಲ್ಲಿ ಅವರು ಸೈಡ್ ಗೇಟ್ ಹೊಡೆದಾಗ್ಬಿಟ್ಟು ಶೆಡ್ ಹಾಕೊಂಡು ಗೇ ಮೀಟ್ರ್ ಇಟ್ಕೊಂಡಿದ್ದಾರೆ, ಕ್ಯಾಮ್ರಾ ಫಿಕ್ಸ್ ಮಾಡಿದ್ದಾರೆ. ನಾನು ನನಗೆ ನ್ಯಾಯ ಬೇಕು, ಡಿ ಸಿ ಪಿ ಮೇಡಮ್ ಬರಬೇಕು. ಇಲ್ಲ ಅಂದರೆ ಪ್ರಭಾಕರ್ ರೆಡ್ಡಿ ಆದ್ರೇನು ಪರವಾಗಿಲ್ಲ, ಅವ್ರು ಬರಬೇಕು, ನನಗೆ ನ್ಯಾಯ ಸಿಗಬೇಕು. ನಾವೀಗ ಏನು ಮಾಡಬೇಕು ಈ ಸೈಡ್ ಇಟ್ಕೊಂಡು? ಇದ್ರ ಮೇಲೇನೆ ನಾವು ಜೀವ ನಂಬ್ಕೊಂಡಿದ್ದೀವಿ.
ಹದಿನೈದು ವರ್ಷ ಆಯಿತು ನಾವು ಇಲ್ಲಿ ಲೇಔಟ್ ಮಾಡಿ. ಅವರು ನಾವು ಲೇಔಟ್ ಚೆನ್ನಾಗಿದೆ ಅಂತ ನೋಡೋಕೆ ಬಂದ್ವಿ. ಆವಾಗ ಪ್ರಭಾಕರ್ ರೆಡ್ಡಿ ಡೆವಲಪರ್ ಪ್ರಭಾಕರ್ ರೆಡ್ಡಿ ಹತ್ರ ಹೋದ್ವಿ. ಲೇಔಟ್ ನೋಡಿ ನೋಡ್ಕೊಂಡು ಸೈಟೆಲ್ಲ ಪ್ರಭಾಕರ್ ರೆಡ್ಡಿ ಹತ್ರ ಹೋಗಿ ನಾವು ಕೇಳಿದ್ವಿ, ಸೈಟು ಚೆನ್ನಾಗಿದೆ ತಗೊಳ್ಳಿ. ಎಲ್ಲರೂ ಆಲ್ ರೌಂಡ್ ನಂಗೆ ಗೊತ್ತಿರೋ ಮಟ್ಟಿಗೆ ಒಂದು ಇನ್ನೂರೈವತ್ತು ಸೈಟ್ನವರು ಪ್ರಭಾಕರ್ ರೆಡ್ಡಿ ಪ್ಲಾನ್ ನೋಡಿನೇ ಸೈಟ್ಗಳು ತೊಗೊಂಡಿದ್ದೀವಿ. ಡಾಕ್ಯುಮೆಂಟ್ಸ್ ಏನಿದೆ ಅದೆಲ್ಲ ಯಾರು ಯಾವತ್ತೂ ನೋಡ್ದಿರೋ ಪ್ರಭಾಕರ್ ರೆಡ್ಡಿ ಅಂದರೆ ಒಂದು ಬ್ರ್ಯಾಂಡ್ ಅಂತ ಹೇಳಿ ನಾವು ಸೈಟ್ ತೊಗೊಂಡಿದ್ದೀವಿ. ಇವತ್ತಿನ ದಿವಸ ಅವರು ನಾಗರಾಜಪ್ಪ ಅವರು, ನಾನು ಸರ್ ಈ ಊರಲ್ಲೇ ಇರೋದವರು. ಹತ್ತು ವರ್ಷ ಆಯಿತು ನಾನು ಈ ಏರಿಯಾಗೆ ಬಂದು. ಹತ್ತು ವರ್ಷದಿಂದ ನಾನು ನಾಗರಾಜಪ್ಪ ಅವರು ಯಾವಾಗಲೂ ಬೆಳಗ್ಗೆ ಇದ್ದರೆ ವಾಕ್ ಮಾಡ್ಕೊಂಡು ಹೋಗ್ತಿದ್ವಿ. ಈ ಲ್ಯಾಂಡ್ ಓನರ್ ನಾಗರಾಜಪ್ಪ ಅವರು. ಪ್ರಭಾಕರ್ ರೆಡ್ಡಿ ಮನೆಗೆ ಹೋಗ್ತಾ ಇದ್ವಿ. ಇವ್ರ ಮಗ ಏನೋ ವಸಂತು ಅಂತ ಈಗ ಬಂದಿದ್ದಾರೆ, ಇವ್ರು ಫಸ್ಟೆಲ್ಲ ಯಾರೂ ಇರಲಿಲ್ಲ. ಅವರು ನಾವು ಡೆಲ್ಲಿಯಲ್ಲಿ ನಾನು I A S I P S ಮಾಡ್ತಾ ಇದ್ದು ನನ್ನ ಮಗ ಮಾಡ್ತಾ ಇದ್ದಾನೆ ಅಂತ ಅವ್ರು ಹೇಳೋರು ಅವರಪ್ಪ ಯಾವಾಗ್ಲೂ. ಯಾವಾಗಲೂ ಪ್ರಭಾಕರ್ ರೆಡ್ಡಿ ಹತ್ರ ದುಡ್ಡು ತೊಗೊಂಡು ಬರೋರು ಅವರು. ನಿನ್ ನಾ ಅವ್ರು ಕೊಡೋವರೆಗೂ ಬರ್ತಿರ್ಲಿಲ್ಲ. ನನ್ನ ಮಗನಿಗೆ ಫೀಸ್ ಕಟ್ಟಬೇಕು, ನನಗೆ ಕಷ್ಟ ಇದೆ ಅಂತ ಅವ್ರು ಹೇಳಿನೇ ತೊಗೊಂಡು ಬರೋರು. ನಾನು ಹೋಗ್ತಿದ್ದೆ ಸುಮ್ಮನೆ ಅವ್ರ ಜೊತೆಯಲ್ಲಿ, ಯಾವಾಗಲೂ ವಾಕ್ ಮಾಡ್ತಿದ್ದೆ, ಕ್ಯಾಮ್ರಾ ಹಾಕೋದು. ನಾವು ಸುಮ್ಮನಿದ್ರು ಅವ್ರು ಸುಮ್ಮನಿಲ್ಲ ಸರ್. ಒಂದು ಹತ್ತು ಜನ ಬರ್ತಾರೆ, ಹತ್ತು ಜನ ಬಂದು ಎಲ್ಲ ಹೆಂಗಸ್ರನ್ನ ಹೊಡಿಯೋದು. ಮೊನ್ನೆ ಎಲ್ಲ ಏನೋ ಗಲಾಟೆಗಳಾಗಿದೆ, ನಾನು ಹೊರಗಡೆ ಹೋಗಿದ್ದೆ, ನಾನು ಊರಲ್ಲಿ ಇರಲಿಲ್ಲ. ಈಗಲೂ ಅಷ್ಟೇ, ನಾನು ಹೊರಗಡೆ ಇದ್ದೆ, ಇವರೆಲ್ಲ ಅಳ್ತಾ ಇದ್ರು ಅಂತ ನಾನು ಈಗ ಇಲ್ಲಿಗೆ ಬಂದಿರೋದು. ಆದರೆ ಈ ಅನ್ಯಾಯ ತಡೆಯೋಕ್ಕೆ ಕಾನೂನೇ ಇಲ್ವಾ? ನನಗೆ ಗೊತ್ತಿರೋ ಮಟ್ಟಿಗೆ ನಮ್ಮ ಡಿ ಸಿ ಪಿ ಮೇಡಮ್ ಬಂದು ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು ಸರ್. ಇಲ್ಲಾಂದರೆ ನಮ್ಮ ಕೈಯಲ್ಲಾಗಲ್ಲ. ಯಾರ್ಯಾರು ಸತ್ತೋಗ್ತಾರೆ ಇಲ್ಲಿ, ಸತ್ತ ಮೇಲೆ ನ್ಯಾಯ ಮಾಡೋ ಬದಲು ನಾವು ಬದುಕಿದ್ದಂಗೆ ನಮ್ಗೆ ನ್ಯಾಯ ಮಾಡಲಿ. ಡೆವಲಪರ್ ಪ್ರಭಾಕರ್ ರೆಡ್ಡಿ, ಮಾರಿರೋರು ವಸಂತ್ ಕುಮಾರು, ನಾಗರಾಜಪ್ಪ ಅವರಿಲ್ಲ ಪಾಪ, ಅವ್ರು ತೀರ್ಕೊಂಡ್ಮೇಲೆ ಇವರೆಲ್ಲ ಇಷ್ಟೆಲ್ಲ ಟಾರ್ಚರ್ ಕೊಡ್ತಿದ್ದಾರೆ. ಕೊಡಿಸಿರೋರು ಚಾಮರಾಜ್ ಅವರು, ವಸಂತ್ ನಾಗರಾಜಪ್ಪ ಅವ್ರ ಮಗ.
ಲ್ಯಾಂಡ್ ಓನರ್ ಮಗ ಸರ್.
ನಮ್ಮಪ್ಪ ಮಾರಿಲ್ಲ ಅಂತಾರೆ, ಸಾಯೋವರೆಗೂ ಏನು ಪ್ರಾಬ್ಲಮ್ ಇಲ್ಲ. ಅವರಪ್ಪ ಸತ್ತ ಮೇಲೆ ನಾವು ಮಾರಲಿಲ್ಲ, ನಮ್ಮಪ್ಪ ಬರ್ಕೊಟ್ಟಿಲ್ಲ, ಈ ಥರ ವರಸೆ ಮಾಡಿ ನೀವು ನೀವೇನೋ ಮಾಡ್ಕೊಳ್ಳಿ ಬಿಡಿ.
ಹತ್ತು ವರ್ಷ
ಡೆವಲಪರು ಅವ್ರಿಗೂ ಏನನ್ನ ಇದ್ದರೆ ಕ್ಲಿಯರ್ ಮಾಡ್ಕೊಳ್ಳಿ. ನಮ್ಮಂಥ ಬಡವ್ರ ಮೇಲೆ ಬಿದ್ದು ಗಾರೆ ಕೆಲಸ ಮಾಡೋರು ಮನೆ ಕೆಲ್ಸಕ್ಕೆ ಹೋಗ್ತಾರೆ ಸರ್.
ಕೈ ಕೈ ಮಾಡ್ಕೊಂಡು.
ಅಜ್ಮೀರ್ದಲ್ಲಿ ಎರಡು ಸಾವಿರ ಮೂರು ಸಾವಿರಕ್ಕೆ ಹೋಗ್ತಾರೆ ಸರ್ ಹೆಣ್ಮಕ್ಳು. ಅವ್ರ ಮೇಲೆ ಒಂದು ಹೊಡಿತೀರಲ್ಲ, ನಿಮ್ಗೇನು ಅನ್ಸೋದೇ ಇಲ್ವಾ? ನಾವು ಮಾತಾಡಿದ್ರೆ ನಾವು ಎಷ್ಟು ಎಷ್ಟು ಕೇಸ್ ಹಾಕ್ತೀವಿ ನಿಮ್ಮ ಮೇಲೆ, ನಾವು ಎಷ್ಟಿ ಅವರು ಅಂಥೇಳಿ ಈಗ ಇನ್ನೂರೈವತ್ತು ಜನದ ಮೇಲೆ S T S T case file ಮಾಡಿದ್ದಾರೆ ಅವರು. ಅದನ್ನು ಎದುರಿಸ್ತಾರೆ. ಮತ್ತು ಇವರೆಲ್ಲ ಸತ್ತೋಗ್ಬಿಡ್ಬೇಕಾ? ನ್ಯಾಯ ಇಲ್ವಾ ನಮಗೆ? ಕರೆಸ್ರಿ ಡೆವಲಪರ್ನ ಕರೆಸ್ರಿ.
ಹೀಗೆ ಹತ್ತು ಹದಿನೈದು ವರ್ಷಗಳ ಹಿಂದೆ ಮಾರಾಟ ಮಾಡಿದಂತಹ ಆ ಭೂಮಿಗಳನ್ನ ಈಗ ಬಂದು ಕೇಳಿದ್ರೆ ಯಾವ ನ್ಯಾಯ? ಹಾಗೆಯೇ ಈಗ ಒಂದು ಸಲ ಆ ಒಂದು ಜಮೀನನ್ನ ಖರೀದಿಸಿ ಲೇಔಟ್ ಮಾಡಿದ ನಂತರ ಮಾರಾಟ ಮಾಡಿದ ಮಾಲೀಕರು ತಾನೇ ಏನ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ? ಈಗ ಅಂತಹದ್ದೇ ಒಂದು ಪರಿಸ್ಥಿತಿ ಎದುರಾಗಿದೆ. ಇತ್ತ ದರಿ ಅತ್ತ ಪುಲಿ ಎಂದಂತಾಗಿದೆ ಇಲ್ಲಿನ ನಿವೇಶನದಾರರ ಪರಿಸ್ಥಿತಿ. ಇದೊಂದು ಸಿವಿಲ್ ಡಿಸ್ಪ್ಯೂಟ್ ಆಗಿರೋದ್ರಿಂದ ಪೊಲೀಸ್ನವರು ಕೂಡ ಇದರ ಬಗ್ಗೆ ನಿಖರವಾದಂತಹ ಕಾನೂನು ಕ್ರಮವನ್ನ ಜರುಗಿಸೋದು ಕೂಡ ಕಷ್ಟ ಆಗತ್ತೆ. ಇದೊಂದು ರೀತಿಯಾದಂತಹ ವಿಚಿತ್ರ ಪರಿಸ್ಥಿತಿ. ಆದ್ರೆ ಒಮ್ಮೆ ಮಾರಾಟ ಮಾಡಿದ ನಂತರ ಮತ್ತೊಮ್ಮೆ ಬಂದು ಆ ಭೂಮಿ ನಮ್ಮದು ಅಂತೇಳಿ ಕೇಳುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಎಂಬುವಂಥದ್ದೇ ಈಗಿನ ಪ್ರಶ್ನೆಯಾಗಿದೆ. ಇದನ್ನ ಮುಂದಿನ ದಿನಗಳಲ್ಲಿ ಪೊಲೀಸ್ನವರು ತಾನೇ ಹೇಗೆ ನಿಭಾಯಿಸ್ತಾರೆ ಮತ್ತು ಸೈಟ್ದಾರರು ಹೇಗೆ ಈ ಪರಿಸ್ಥಿತಿಯನ್ನ ಎದುರಿಸ್ತಾರೆ ಎಂಬುದೇ ಕುತೂಹಲವನ್ನ ಕೆರಳಿಸಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.